ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಜಿಲ್ಲಾ ಒಕ್ಕೂಟ ನಿಮ್ಮೆಲ್ಲರೊಂದಿಗೆ ಅನೇಕ ವರ್ಷಗಳಿಂದ ಹಂಚ್ಕೊಂಡಿರ್ತಕ್ಕಂಥ ವಿಚಾರ ಮತ್ತು ಇತ್ತೀಚೆಗೆ ಭಾಳ ಪ್ರಚಲಿತವಾಗಿರ್ತಕ್ಕಂಥ, ಪ್ರಚಾರದಲ್ಲಿರ್ತಕ್ಕಂಥ ಸನ್ನಿವೇಶಗಳನ್ನು ನಾವು ಕಂಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ 2015ರ ಎಚ್ ಕಾಂತರಾಜ್ ಆಯೋಗದ ವರದಿ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಕಾಯ್ದೆ ಅನುಸಾರವಾಗಿ ಏನು 2015ರ ಒಂದು ಸಮೀಕ್ಷೆಯನ್ನು ಮಾಡ್ತು ಕಾಂತರಾಜ್ ಆಯೋಗ, ಅತ್ಯಂತ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಅಂಕಿಅಂಶಗಳನ್ನು ಒಳಗೊಂಡಂತೆ ಮಾಡಿರ್ತಕ್ಕಂಥ ಸಮೀಕ್ಷೆ. ಅದು ಯಾವುದೇ ಕಾರಣಕ್ಕೂ ಜಾತಿ ಗಣತಿ ಅಲ್ಲ. ನಾವು ನೀವೆಲ್ಲ ನೋಡಿದ್ದೇವೆ, ಎಲ್ಲ ರಾಜಕೀಯ ಪಕ್ಷಗಳು, ಸಮುದಾಯಗಳು ಆ ಒಂದು ಬಂದಿರತಕ್ಕಂಥ ಅಂಕಿ ಅಂಶಗಳು ಸರ್ಕಾರ ಅದನ್ನು ಸ್ವೀಕಾರ ಮಾಡ್ತು. ಅದು ಕೆಲವಾರು ಅಂಶಗಳು ಪತ್ರಿಕೆಗಳಲ್ಲಿ ಬಂತು. ಎಲ್ಲರ ಪಕ್ಷಗಳಲ್ಲೂ ಎಲ್ಲ ಸಮುದಾಯಗಳು, ಬಲಿಷ್ಠವಾಗಿರ್ತಕ್ಕಂಥ ಸಮುದಾಯಗಳೆಲ್ಲವೂ ಅದು ಬಂದಿರತಕ್ಕಂಥ ಅಂಕಿ ಸಂಖ್ಯೆ ಜನಗಣತಿ, ಜಾತಿ ಜನಗಣತಿಯೇ ಭಾಳ ಪ್ರಮುಖವಾಗಿದೆ ಅನ್ನೋ ವಿಚಾರವನ್ನು ಗೊಂದಲಮಯವನ್ನು ಮಾಡ್ಕೊಂಡಿದ್ದಾರೆ. ನಾನು ಅದನ್ನು ಅತ್ಯಂತ ನಿಮ್ಮಗಳ ಮೂಲಕವಾಗಿ ಅದು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ 2011ರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಯಾವುದೇ ಕಾರಣದಿಂದ ಜಾತಿ ಜನಗಣತಿ ಅಲ್ಲ. ಅದು ಯಾವುದೇ ರಾಜ್ಯ ಸರ್ಕಾರಕ್ಕೆ ಜಾತಿ ಜನಗಣತಿಯನ್ನು ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದು ಕೇಂದ್ರ ಸರ್ಕಾರಕ್ಕೆ ಇರ್ತಕ್ಕಂಥ ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು ಅನ್ನೋ ವಿಚಾರವನ್ನು ಜನಪ್ರತಿನಿಧಿಗಳು, ಸಮುದಾಯಗಳು, ಮಠಾಧೀಶರು ಎಲ್ಲರೂ ಅದನ್ನು ಜಾತಿ ಜನಗಣತಿ, ಜಾತಿ ಸಮೀಕ್ಷೆ, ಜಾತಿ ಸಮೀಕ್ಷೆ ಅಂತೇಳಿ ಏನು ಅತ್ಯಂತ ನಿಮ್ಮೆಲ್ಲರ ತೆರಿಗೆ ಹಣದಿಂದ ಕರ್ನಾಟಕ ರಾಜ್ಯ ಸರ್ಕಾರ 167 ಕೋಟಿ ಹಣವನ್ನು ಖರ್ಚು ಮಾಡಿ ಮಾಡಿರ್ತಕ್ಕಂಥ ಎಚ್ ಕಾಂತರಾಜ್ ಆಯೋಗದ ಆ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2015ನ್ನು ಬಿಡುಗಡೆ ಮಾಡುವಂಥ ನಿಟ್ಟಿನಲ್ಲಿ ಕಳೆದ 10 ವರ್ಷಗಳಿಂದಲೂ ಸರ್ಕಾರಗಳು, ಅಧಿಕಾರಿಗಳು, ಆಯೋಗದ ಎಲ್ಲ ಸದಸ್ಯರುಗಳು ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು, ಕಾರ್ಯವನ್ನು ಭಾರತದಲ್ಲಿ, ಕರ್ನಾಟಕದಲ್ಲೇ ಪ್ರಥಮವಾಗಿ ಆ ಸಮೀಕ್ಷೆ ಕಾರ್ಯ ನಡೆದಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಆದೇಶದ ಅನ್ವಯವಾಗಿ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳ ಅನುಸಾರವಾಗಿ ಆ ಕಾರ್ಯ ಕರ್ನಾಟಕದಲ್ಲೇ ಪ್ರಥಮವಾಗಿದ್ದು, ಕರ್ನಾಟಕದಲ್ಲೇ ಅದು ಪ್ರಥಮವಾಗಿ ಜಾರಿಗೆ ಹಾಕಬೇಕಾಗಿತ್ತು. ಅದ ನಂತರದಲ್ಲಿ ಆದಂಥ ಅನೇಕ ರೀತಿಯ ರಾಜಕೀಯ ತಂತ್ರಗಾರಿಕೆಯ ಒಂದು ವ್ಯವಸ್ಥೆಯಲ್ಲಿ ಅದು ನೆನೆಗುದಿಗೆ ಬಿತ್ತು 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 ಕಳೆದ 10 ವರ್ಷಗಳಿಂದ ಸಂಪೂರ್ಣವಾಗಿರ್ತಕ್ಕಂಥ ವರದಿಯನ್ನು ಅನೇಕ ಸರ್ಕಾರಗಳು, ಅನೇಕ ಮುಖ್ಯಮಂತ್ರಿಗಳನ್ನು ಸ್ವೀಕಾರ ಮಾಡಿ ಬಿಡುಗಡೆಯನ್ನು ಮಾಡಬೇಕಾಗಿತ್ತು. ಮಾನ್ಯ ಸಿದ್ದರಾಮಯ್ಯನವರು ಅವರು ಇಚ್ಛಾಶಕ್ತಿ ಅನುಸಾರವಾಗಿ ಅವ್ರಿಗೆ ಬದ್ಧತೆ ಇದ್ದಿದ್ದರಿಂದ ಆ ಒಂದು ಸಮೀಕ್ಷೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಸ್ವೀಕಾರ ಮಾಡಿದೆ. ಸಚಿವ ಸಂಪುಟದ ಮುಂದೆ ಅನೇಕ ಸಭೆಗಳನ್ನು ಚರ್ಚೆ ಮಾಡಿದ್ದಾರೆ. ಅದು ಇತ್ತೀಚೆಗೆ ಆ ಒಂದು ಸಮೀಕ್ಷೆಯನ್ನು ಆ ಒಂದು ಸ್ವೀಕಾರ ಮಾಡಿ ಬಿಡುಗಡೆ ಮಾಡಬೇಕು ಅನ್ನೋ ಒತ್ತಾಯ ಇವತ್ತಿಗೂ ನಮ್ಮ ಆ ಒತ್ತಾಯ ಇದೆ. ಕಳೆದ 10 ವರ್ಷಗಳಿಂದ ಮಾಡಿರ್ತಕ್ಕಂಥ ಸಮೀಕ್ಷೆಯ ವರದಿ ಇರ್ಬೋದು ಅದು, ಆದರೆ ಅದು 10 ವರ್ಷಗಳಿಂದ ಇರ್ತಕ್ಕಂಥ ಜನಸಂಖ್ಯೆ ಅನುಸಾರವಾಗಿ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ 6.5 ಕೋಟಿ ಜನಸಮುದಾಯಗಳ ಒಂದು ಅಂಕಿ ಸಂಖ್ಯೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವ ಸಮುದಾಯಗಳು ಈ ಒಂದು ಮೀಸಲಾತಿ ವ್ಯವಸ್ಥೆಯಲ್ಲಿ ಒಳಗೊಂಡಿದ್ದಾವೆ, ಅದನ್ನು ಹೊರತುಪಡಿಸಿ ಹೊರಗಡೆ ಇರ್ತಕ್ಕಂಥ ಸಮುದಾಯಗಳು ಯಾರು, ಬಡತನದ ರೇಖೆಗಳಿರ್ತಕ್ಕಂಥ ಸಮುದಾಯಗಳು ಯಾರು, ಎಲ್ಲರಿಗೂ ಭಾಳ ಅತ್ಯಂತ ವೈಜ್ಞಾನಿಕವಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯವನ್ನು, ಸಬಲೀಕರಣವನ್ನು, ಸರ್ಕಾರದ ಯೋಜನೆ ಕಾರ್ಯಕ್ರಮಗಳನ್ನು ತರೋದಕ್ಕೆ ಅದು ಅತ್ಯಂತ ಪ್ರಾಮುಖ್ಯವಾಗಿಂಥ ಅಂಶಗಳು ಅಂತ ತಿಳ್ಕೊಂಡಿದ್ರು ಸಹ ಇತ್ತೀಚೆಗೆ ಆ ವರದಿಯನ್ನು ಆ ಸರ್ಕಾರ ಬಿಡುಗಡೆಯನ್ನು ಮಾಡಿಲ್ಲ. ಹೊಸದಾಗಿ ಏನು ದೇಶದ ಕಾಂಗ್ರೆಸ್ ಪಕ್ಷ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಇದು ಒಂದು ಪ್ರಾಮುಖ್ಯವಾಗಿರ್ತಕ್ಕಂಥ ಅಂಶ. ಕರ್ನಾಟಕದಲ್ಲಿ ಸರ್ಕಾರ ಬಂದಂಥ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಪ್ರಣಾಳಿಕೆಯಲ್ಲಿ ಜಾತಿ ಜನಗಣತಿಯನ್ನು ಸಹ ನಾವು ಬಿಡುಗಡೆಯನ್ನು ಮಾಡ್ತೇವೆ, ಜಾರಿಗೆಯನ್ನು ತರ್ತೇವೆ ಅನ್ನೋ ಅಂಶವನ್ನು ಏನು ಹೇಳಿತ್ತು, ಅದಕ್ಕೆ ಬದ್ಧತೆಯನ್ನು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ಅದನ್ನು ಬಿಡುಗಡೆಯನ್ನು ಮಾಡಬೇಕು ಅನ್ನೋ ಒತ್ತಾಯ ಇವತ್ತಿಗೂ ಸಹ ನಮ್ಮ ಆ ಒಂದು ಒತ್ತಾಯವನ್ನು ಮಾಡ್ತೇವೆ. ಇದು 10 ವರ್ಷಗಳ ಹಿಂದೆ ಹಳೆಯದಾಗಿರ್ತಕ್ಕಂಥ ವರದಿ ಅಂತೇಳಿ ಅನೇಕ ಸಮುದಾಯಗಳು, ಅನೇಕ ಜನಪ್ರತಿನಿಧಿಗಳು ಅದಕ್ಕೆ ಇಲ್ಲ ಸಲ್ಲದ ರಾಜಕೀಯ ತಂತ್ರಗಾರಿಕೆಯ ಒಂದು ಚಾಣಾಕ್ಷದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಜನಸಮುದಾಯಗಳ ಆ ಒಂದು ಜನಸಂಖ್ಯೆ ಸಮೀಕ್ಷೆ ಗೊತ್ತಾಗಕೂಡ್ದು ಅನ್ನೋ ಒಂದು ದುರುದ್ದೇಶಪೂರಿತವಾಗಿರ್ತಕ್ಕಂಥ ವ್ಯವಸ್ಥೆಗಳು ಕಳೆದ ಒಂದು ವರ್ಷದಿಂದ ಏನೆಲ್ಲ ನಡೆದಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇದರಲ್ಲಿ ಕರ್ನಾಟಕದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಎಲ್ಲ ಜನಸಮುದಾಯಗಳ ಒಂದು ಜನಸಂಖ್ಯೆ ಜೊತೆಗೆ ಸಾಮಾಜಿಕ ಸಮೀಕ್ಷೆಯ ಒಂದು ಅಂಕಿಅಂಶಗಳು ಅತ್ಯಂತ ಪ್ರಾಮುಖ್ಯವಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯಗಳಿಗೆ ಬೇಕಾಗಿದೆ. ಇದರ ಪರವಾಗಿ ಎಲ್ಲ ಜನಪ್ರತಿನಿಧಿಗಳು ಇದಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಬೇಕಾಗಿತ್ತು. ಅದು ಬಹಿರಂಗವಾಗಿರ್ತಕ್ಕಂಥ ಒಂದು ವರದಿ ಬಹಿರಂಗಪಡಿಸ್ಕೊಳ್ಳೋದಕ್ಕೆ ತಮ್ಮ ಒತ್ತಾಯವನ್ನು ಹಾಕಬೇಕಾಗಿತ್ತು, ಸಾರ್ವಜನಿಕವಾಗಿ ಚರ್ಚೆ ಆಗಬೇಕಾಗಿತ್ತು. ತನ್ನ ವಿಧಾನಸಭೆ ಅಧಿವೇಶನದಲ್ಲಿ ಅದನ್ನು ಚರ್ಚೆ ಮಾಡಿ ಯಾವುದು ಸರಿ ಯಾವುದು ತಪ್ಪಿಲ್ಲ ಅನ್ನೋ ವಿಚಾರವನ್ನು ಸರಿದೂಗಿಸ್ಕೊಂಡ ಮೇಲೆ ಆಗಿರ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿಪಡಿಸ್ಕೊಂಡು ಅದನ್ನು ಜಾರಿಗೆ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗಿತ್ತು. ಇತ್ತೀಚೆಗೆ ಕೇಂದ್ರದ ಹೈಕಮಾಂಡ್ ಪ್ರಮುಖರು ಏನು ಒಂದು ಹೊಸದಾಗಿ ಸಮೀಕ್ಷೆಯನ್ನು ಮಾಡಿ ಅಂತೇಳಿ ತಿಳಿಸಿದ್ದಾರೆ. ನನ್ನ ಭಾವನೆಯಲ್ಲಿ, ಒಕ್ಕೂಟದ ಭಾವನೆಯಲ್ಲಿ ಕರ್ನಾಟಕ ಸರ್ಕಾರ 1995ರಲ್ಲಿ ತಂದಿರತಕ್ಕಂಥ ಕರ್ನಾಟಕ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಕಾಯ್ದೆ ಅನುಸಾರವಾಗಿ ಇದು ಸರ್ಕಾರ ಮಾಡಿರ್ತಕ್ಕಂಥದ್ದು ಬಹಳ ತಪ್ಪಿನ ಒಂದು ಅಂಶವಾಗಿರ್ತದೆ.